ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಐತಿಹಾಸಿಕ ಶ್ರೀ ಓಲೆ ಮಠದಲ್ಲಿ ಕಾರ್ತಿಕೋತ್ಸವ ದಿನಾಂಕ 25-11-2025ರಂದು ಸಾಯಂಕಾಲ 6 ಗಂಟೆಯಿಂದ 9 ಗಂಟೆವರೆಗೆ ಕಾರ್ತಿಕೋತ್ಸವದಲ್ಲಿ ದೀಪ ಹಚ್ಚುವ ಮೂಲಕ ಹೆಣ್ಣು ಮಕ್ಕಳು, ತಾಯಂದಿರು, ಗುರು ಹಿರಿಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದರು. ಶ್ರೀ ಮುತ್ತಿನಕಂತಿ ಶ್ರೀಗಳು ಹಾಗೂ ಶ್ರೀ ಆನಂದ ದೇವರು ಮಾತನಾಡಿ ಈ ಕಾರ್ಯಕ್ರಮವನ್ನು ಮುಗಿಸಿ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕೂಡ ಇತ್ತು. ಎಲ್ಲ ಭಕ್ತಾದಿಗಳು ಅನ್ನ ಪ್ರಸಾದ ಸ್ವೀಕರಿಸಿ ಈ ಕಾರ್ಯಕ್ರಮಕ್ಕೆ ಅದ್ಧೂರಿಯಿಂದ ಎಲ್ಲ ಭಕ್ತಾದಿಗಳು ಆಚರಿಸಿದರು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM ಸುದ್ದಿ ಮಿತ್ರ, ಜಮಖಂಡಿ.
ಆಗ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚು ಕೆಲಸ ಮಾಡಬೇಡ್ರಿ, ಇನ್ನೊಬ್ಬರ ಮನೆಗೆ ಜ್ಯೋತಿ ಹಚ್ಚುವಂತ ಕೆಲಸ ಮಾಡ್ರಿ. ನೀವು ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚು ಕೆಲಸ ಮಾಡಿದ್ರಿ ಅಂತಂದ್ರೆ ನಮ್ಮ ಮನೆಗೆ ಇನ್ನೊಬ್ಬರು ಬೆಂಕಿ ಹಚ್ಚೋರು ಇದ್ದೇ ಇರ್ತಾರ. ಏನ ಇನ್ನೊಬ್ಬರು ಅವ್ನು ಕೆಡಕ ಮಾಡಿ ನಾ ಇವತ್ತು ಆರಾಮ್ ಬದುಕು.
ಸರ್ಕಾರ ಯಾವಾಗಲೂ ಕೂಡ ಇವತ್ತು ಮುತ್ತಿನಕಂತಿ ಹಿರೇಮಠ ಬೇರೆ ಅಲ್ಲ, ಓಲೆ ಮಠನೂ ಕೂಡ ಬೇರೆ ಅಲ್ಲ. ಯಾವಾಗಲೂ ಕೂಡ ಅವ್ರ ಜೊತೆಗೆ ನಾವು ಇದ್ದೇ ಇರ್ತೀವಿ. ಕಷ್ಟ ಇರಲಿ, ಸುಖ ಇರಲಿ, ಅವ್ರ ಜೊತೆಗೆ ನಾವು ಬೆನ್ನೆಲುಬಾಗಿ ನಾವು ಇದ್ದೇ ಇರ್ತೀವಿ. ಅದರ ಜೊತೆಗೆ ಭಕ್ತರ ಒಂದು ಶ್ರೀರಕ್ಷಣೆ ಕೂಡ ಸದಾಕಾಲ ಪೂಜ್ಯರ ಮೇಲೆ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೂ ಕೂಡ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು, ಬಸವಾದಿ ಶಿವಶರಣರ, ಈ ಜಗತ್ತಿನ ಎಲ್ಲ ಸಂತರ, ಮಹಾತ್ಮರ, ಆಚಾರ್ಯರ, ಶಿವಯೋಗಿಗಳ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ, ನನ್ನ ಮೇಲೆ ಇರಲಿ ಅಂತ ಹೇಳಿ ಹಾರೈಸಿ ಆಶೀರ್ವಚನಕ್ಕೆ ವಿರಾಮ ಹೇಳ್ತಾ ಇದ್ದೇನೆ. ಶಿವಮೊಗ್ಗ.
ಧರ್ಮ ಭಾರತ ಧರ್ಮ, ನನ್ನ ಕುಲ ಕನ್ನಡ ಕುಲ, ನನ್ನ ಯಾಗ ಸೇವಾಯಾಗ, ನನ್ನ ಪಕ್ಷ ಭಕ್ತಿ ಪಕ್ಷ, ನನ್ನ ಸೂತ್ರ ಸಮನ್ವಯ ಸೂತ್ರ, ನನ್ನ ಜೈಕಾರ ಮಾನವೀಯತೆ ಜೈಕಾರ, ನನ್ನ ಈಶ್ವರ ಶ್ರೀ ಗುರು ಬಸವೇಶ್ವರ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನು, ಎನ್ನ ಆರಾಧ್ಯ ದೇವ ಹಾನಗಲ್ಲ ಕುಮಾರ ಶಿವಯೋಗಿಗಳನ್ನು, ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಓಲೆ ಮಠದಲ್ಲಿ ನಡೆದಿರ್ತಕ್ಕಂಥ ಈ ವಚನ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮ ನಿಮ್ಮೆಲ್ಲರಿಗೂ ಸಹಿತ ಆಶೀರ್ವಚನ ನುಡಿಗಳನ್ನು ಹಂಚಿಕೊಂಡಿರ್ತಕ್ಕಂಥ ನನ್ನ ಮಾರ್ಗದರ್ಶಕ ಗುರುಗಳಾಗಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ಅನಂತ ಕೋಟಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ನಮ್ಮ ಪ್ರದೀಪ್ ಮಹಾರಾಜರಿಗೆ, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಜಮಖಂಡಿ ಎಲ್ಲ ಗುರು ಹಿರಿಯರಿಗೆ, ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಜಮಖಂಡಿ ಎಲ್ಲ ಸರ್ವ ಅಕ್ಕನ ಬಳಗದವರೇ, ಎಲ್ಲ ತಂಗಿಯವರೇ, ಅಕ್ಕನವರು ಎಲ್ಲರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು. ವಿಶೇಷವಾಗಿ ನಮ್ಮ ಭಜನಾ ತಂಡದವ್ರಿಗೂ. ನಾ ಈಗ ಏನು ಮಾತನಾಡೋಕೆ ಹೋಗಲ್ಲ, ವಂದನಾರ್ಪಣೆ ಹೇಳಕ್ ಬಂದೆ ನಾನು. ಎಲ್ಲರಿಗೂ ವಂದನೆ ಸಲ್ಸಾಕ. ಯಾಕಂದ್ರೆ ನಿಮ್ಗೆ ಯಾರಿಗೂ ಕೇಳೋ ತಾಳ್ಮೆನೇ ಇಲ್ಲ. ಎದ್ದೋಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಿ ನೀವು. ಮಾತಾಡಲ್ಲ, ಕೇಳ್ತೀರಿ? ಯಾರು ಎದ್ದೋಗಲ್ಲ ಅಂದ್ರೆ ಮಾತಾಡ್ತೀನಿ ಒಂದು ತಾಸು. ಏನೂ ಇಲ್ಲ. ಅಥವಾ ಮೊದಲು ಅವಾಗಿನ ಮನಿ ನೋಡ್ಬೇಕು ನೀವು. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ತಿಳ್ಕೊಂಡು, ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ತಿಳ್ಕೊಂಡು ಅವಾಗಿನ ಮಂದಿ ಹೆಂಗ್ ಬದುಕಿದ್ರು? ಒಂದ ಮನ್ಯಾಗ 100 ಜನ, 50 ಜನ ಬದುಕ್ತಿದ್ರು. ಈಗ ಒಂದು ಮನಿ ದೊಡ್ಡ ಮನಿ ಆಗ್ಯಾವ. ಅವಾಗ ಮನಿ ಸಣ್ಣ ಇರ್ತಿದ್ವು, ಕುಟುಂಬ ಬಹಳ ದೊಡ್ಡದು ಇರ್ತಿತ್ತು. ಈಗ ಮನಿ ಬಹಳ ದೊಡ್ಡ ಆಗ್ಯಾವ. ಒಂದ್ ಮನಿ ಮ್ಯಾಗ ಮನಿ ಆಗ್ಯಾವ, 20-30 ಬೆಡ್ರೂಮ್ ಆಗ್ಯಾವ. ಆದ್ರೆ ಇರೋರು 4 ಜನ 5 ಜನ ಆಗ್ಯಾವ. ಇಟ್ಟು ಮನಸ್ಸು ಒಡೆದುಕೊಂಡು ಇವತ್ತಿನ ದಿವಸ ಬದುಕಾಕತ್ತದ ಮಂದಿ. ಅದಕ್ಕೆ ಈ ಜಗತ್ತಿನೊಳಗೆ ನಾ ಹೇಳುತ್ತಾ ಇರ್ತೇನೆ, ಏನೂ ತಗೊಂಡು ಹೋಗುದಿಲ್ಲ, ಎಲ್ಲರ ಜೋಡಿ ಪ್ರೀತಿಯಿಂದ ಬದುಕೋದು. ನಾವು ದೊಡ್ಡ ಸನ್ಯಾಸಿ, ನಾವು ಸ್ವಾಮಿಗಳು, ನಾವು ಏನ್ ತಗೊಂಡು ಹೋಗುದಿಲ್ಲ. ಈ ನಮ್ದು ಏನ್ ಚೇರ್ ಶಾಶ್ವತ ಅಲ್ಲ, ಎಲ್ಲ ಒಂದಲ್ಲ ಒಂದು ದಿನ ಬಿದ್ದು ಹೋಗುದ. ಎಲ್ಲ ಎಲ್ಲರೂ ಮಣ್ಣಾಗ ಮಣ್ಣು ಆಗ್ಲೇಬೇಕು. ಈ ಸತ್ಯ ಅರ್ಥ ಮಾಡ್ಕೊಂಡು ಎಲ್ಲರಿಗೂ ಹೇಳೋದಿಟ್ಟ, ಚಂದ ಪ್ರೀತಿಯಿಂದ ಬದುಕ್ರಿ, ಇನ್ನೊಬ್ಬರ ಜೋಡಿ ನಂಬಿಕೆಯಿಂದ ಬದುಕ್ರಿ. ಯಾರೋ ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಾರ ಅಂತಂದ್ರ ಅದನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನು ಮಾಡ್ಬೇಕು. ಈಗೆಲ್ಲ ನಮ್ಮ ಜೋಡಿ ಇಲ್ಲಿ ಚಂದ ಇರ್ತಾರ, ಅಂದ್ರೆ ಇಲ್ಲಿದ್ ಹೇಳಾಕತ್ತಿಲ್ಲ ನಾ, ಟೋಟಲಿ ಎಲ್ಲ ಸಮಾಜದ ಹೇಳಾಕತ್ತೀನಿ. ಇಲ್ಲಿದ್ ಯಾವ್ದು ಹೊಲ್ಸ್ಕೊಳಕ್ ಹೋಗ್ಬೇಡ್ರಿ ನಾನು. ಅಂದ್ರೆ ಎಲ್ಲ ಚಂದ ಇರ್ತಾರ. ಈ ಮೂರ್ ಜನ ಮಾತಾಡಕತ್ತಾರ ಅಂತಂದ್ರೆ ಎಲ್ಲ ಚಂದ. ಇಲ್ಲಿಂದ ಎದ್ದು ಹೋಗ್ಯಾನಂದ್ರೆ ಅವ್ರ ಬಗ್ಗೆನೇ ಮಾತಾಡ್ತಿರ್ತಾರೆ. ಹಿಂಗ ಇದಕ್ಕೂ ಏನಂತಾರ, ಜ್ಯೋತಿ ಹಚ್ಚೋ ಕೆಲಸ ಅಲ್ಲ ಇದು, ಬೆಂಕಿ ಹಚ್ಚೋ ಕೆಲಸನ. ಅದಕ್ಕೆ ಇಂಥ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಆ ಭಗವಂತನ ಆಶೀರ್ವಾದ ನಮ್ಗೆಲ್ಲ ಯಾವಾಗ ಆಗ್ತದ ಅಂತಂದ್ರ, ಅವ ಬರೇ ಹೊರಗಿನ ಆಡಂಬರ ನೋಡಂಗಿಲ್ಲ ಅವ. ನೀವ್ ಹೊರಗೆ ಎಷ್ಟ್ ಚಂದ ಇಸ್ತ್ರಿ ಬಟ್ಟೆ ಹಾಕೋತಿ, ಎಂತ ಬಟ್ಟೆ ಹಾಕೋತಿ, ಎಂತ ಹಣಿ ಒಳಗ್ ವಿಭೂತಿ ಹಚ್ಕೋತಿ, ಎಟ್ಟ ಲಿಂಗ ಪೂಜೆ ಮಾಡ್ಕೋತಿ, ಅದನ್ನ ಅಟ್ಟ ನೋಡಂಗಿಲ್ಲ ಭಗವಂತ, ಒಳಗ ನೋಡ್ತಾನವ. ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಏ ಹೊರಗ್ ನೋಡ್ತಾನ ಅಂತ ತಿಳ್ಕೊಂಡ ಬ್ಯಾರೆದವ್ರ ಕಂಪೌಂಡ್ 6 ಕೆಜಿಂದ ಅವ್ರ ಹೂವ ತಂದ ದೇವ್ರಿಗೆ ಹೂವ ಏರ್ಸಿದ್ರೆ ದೇವ್ರ ಒಲಿತಾನಂತ ಮಾಡ್ರ. ನೀವೆಲ್ಲ ಎಂತ ಭಕ್ತಿ ಆಗೈತೆ ಅಂದ್ರೆ ಅವ್ರ ಇವ್ರು ಹೇಳಕ್ಕಿಂತ ಮುಂಚೆ ಹೋಗಿ ಅವ್ರ ಕಂಪೌಂಡ್ದಾಗ ಹತ್ತಿ ಹೂವ ತಂದು ನೀವ್ ಏರಿಸ್ತೀರಿ. ಆಮೇಲೆ ಅವ್ರ ಎದ್ದುಗಳನ್ನೇ ಅದನ್ನ ನೋಡಿ ನಿಮ್ಗೆ ಹೂವ ಏರಿಸ್ತಾರ ಅವ್ರು. ಆಮೇಲೆ ಯಾವ ತಗೊಂಡೋಗ್ಯಾವ ಅಂತ. ಇಂಥ ಭಕ್ತಿ ಆದ್ರೆ ಒಲೆಯಂಗಿಲ್ಲ. ನಾ ಹೇಳ್ತಿರ್ತೇನೆ ಯಾವಾಗ್ಲೂ ಒಂದು ಮಾತ, ಆ ಭಗವಂತನ ಆಶೀರ್ವಾದ ನಮಗೆಲ್ಲ ಯಾವಾಗ ಆಗ್ತದ ಅಂತಂದ್ರ, ನನ್ನ ಪ್ರಥಮ ಮಠದ ಕಾರ್ಯಕ್ರಮ ಯಾವ್ದಂತಂದ್ರ ಅದು ವಚನ ಕಾರ್ಯಕ್ರಮನ ಈ ಕಾರ್ತಿಕ್ ದೀಪೋತ್ಸವದಿಂದ ಪ್ರಾರಂಭ ಆಗೈತಿ. ಫಸ್ಟ್ ನಾವು ಮಠಕ್ಕೆ ಬಂದಾಗ ಒಂದನೇ ಕಾರ್ಯಕ್ರಮನ ಇದರಿಂದ ಪ್ರಾರಂಭ ಮಾಡಿದ್ದೇವೆ. ಏನು ಮಠದೊಳಗ ಜ್ಯೋತಿ ಹಚ್ಚಿ ಏನು ಕಾರ್ಯಕ್ರಮ ಮಾಡ್ಯಾವಲ್ಲ, ಇಲ್ಲಿವರೆಗೂ ಎಷ್ಟು ಕಾರ್ಯಕ್ರಮ ಮಾಡೇವಿ ಎಲ್ಲ ಯಶಸ್ವಿ ಆಗ್ಯಾವ ಎಲ್ಲ ಕಾರ್ಯಕ್ರಮ. ಆ ಜ್ಯೋತಿ ಒಳಗಂತ ತಾಕತ್ತಿರ್ತದ, ಜ್ಯೋತಿಯನ್ನು ಹಚ್ಬೇಕು, ಅದಕ್ಕೆ ಎಂತ ತಾಕತ್ತಿರ್ತದ ನೋಡ್ರಿ ನೀವು. ಬಡವನ ಮನಿ ಒಳಗ ನಾವೆಲ್ಲ ಏನ್ ಮಾಡ್ತೇವೆ, ಮಣ್ಣಿನ ಪಣತೆ ತಗೊಂಡ ಆ ಜ್ಯೋತಿಯನ್ನು ಹಚ್ತೇವೆ. ಶ್ರೀಮಂತರ ಮನ್ಯಾಗ ಬೆಳ್ಳಿದು ಬಂಗಾರದು ಆ ಪಣತೆ ಒಳಗಿಟ್ಟ ಆ ಜ್ಯೋತಿಯನ್ನು ಹಚ್ಚುವಂತ ಕೆಲಸ ಮಾಡ್ತಾರ. ಆದ್ರೆ ನೋಡ್ರಿ, ಬಡವನ ಮನ್ಯಾಗ ಮಣ್ಣಿಂದ ಹಚ್ಚಬಹುದು, ಶ್ರೀಮಂತನ ಮನ್ಯಾಗ ಬಂಗಾರದ ಬೆಳ್ಳಿದ ಹಚ್ಚಬಹುದು. ಅದಕ್ಕೆ ಭೇದ ಭಾವ ಐತಿ ಹೊರತು ಆ ಜ್ಯೋತಿಗೆ ಭೇದ ಭಾವ ಇಲ್ಲ. ಹಂಗ ನಮ್ಮ ಬದುಕು ಹೆಂಗಾಗ್ಬೇಕಾಗಿತ್ತಂದ್ರ ಜ್ಯೋತಿ ಅಂತ ಬದುಕಾಗ್ಬೇಕ. ಯಾರಿಗಿ ಭೇದ ಭಾವ ಮಾಡಕ್ ಹೋಗ್ಬಾರ್ದು, ಯಾರು ಬಂದ್ರು ನಮ್ಮವ್ರ ಅನ್ಬೇಕ. ಅಂತ ದಯಾಗುಣ ಯಾರಲ್ಲಿ ಇರ್ತದಲ್ಲ ಅವ್ರ ಈ ಜಗತ್ತಿನೊಳಗ ದೊಡ್ಡವ್ರಾಗ್ತಾರ ಅಂತಕ್ಕಂಥದ್ದು ಅರ್ಥ. ಈಗ ಜ್ಯೋತಿ ಹಚ್ಚೋರ್ ಏನ ಸಂಖ್ಯೆ ಭಾಳ ಕಡಿಮೆ ಆಗೈತಿ. ಜ್ಯೋತಿ ಹಚ್ಚೋರು ಭಾಳ ಕಡಿಮೆ ಆಗ್ಯಾರ, ಬೆಂಕಿ ಹಚ್ಚೋರು ಭಾಳ ಜನ ಆಗ್ಯಾರ ಈ ಸಮಾಜದೊಳಗೆ. ಇಲ್ಲಿ ಯಾರು ಹಂಗಿಲ್ಲ. ಮತ್ತ ನಮ್ಮ ಜಮಖಂಡಿ.
ಮಾತನ್ನ ಈ ವೇದಿಕೆ ಮೂಲಕ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನ ಸೊಬಗು ಸುಂದರಗೊಳಿಸಿರ್ತಕ್ಕಂಥ ಹಾಗೂ ದಾಸೋಹಿಗಳನ್ನ, ಎಲ್ಲ ಸದ್ಭಕ್ತರನ್ನ ತಮ್ಮ ಮುಕ್ತ ಕಂಠದಿಂದ ಅವರನ್ನೆಲ್ಲರನ್ನು ಶರಣು ಸಮರ್ಪಣೆ ಸಲ್ಲಿಸಲಿ, ವಂದನೆಗಳನ್ನ ಸಲ್ಲಿಸಲಿ ಅಂತೇಳಿ ನಮ್ಮ ಆನಂದ ದೇವರಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಜೋರಾದ ಚಪ್ಪಾಳೆಗಳನ್ನ ತರ್ತಾ ಆ ಕಾರ್ಯಕ್ರಮಕ್ಕೆ ನಾವು ಅಣಿಯಾಗೋಣ.
ಪ್ರೇಮಕ್ಕೆ ಗಂಗಾ ಬಹಾತೆ ಚಲೋ ಅನ್ನೋ ರೀತಿ ಒಳಗ ನಮ್ಮೆಲ್ಲರಲ್ಲಿ ಪ್ರೇಮದ ಗಂಗೆ ಉಕ್ಕಿ ಹರಿಲಿ, ಜಗತ್ತಿನ ಅಂಧಕಾರ ಕತ್ತಲೆ ತೊಳಗಲಿ ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಬಹಳ ಸುಂದರವಾಗಿ ಆಶೀರ್ವಚನವನ್ನು ದಯಪಾಲಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಮುತ್ತಿನಕಂತಿ ಮಠದ ಪರಮಪೂಜ್ಯರಿಗೆ ಜೋರಾದ ಚಪ್ಪಾಳೆಗಳನ್ನು ತರ್ತಾ ಶರಣಾರ್ಥಿಗಳನ್ನ ಸಲ್ಲಿಸೋಣ. ಇನ್ಮೇಲೆ ಈ ಕಾರ್ಯಕ್ರಮದ ನೇತೃತ್ವವನ್ನ ಕರುಣಿಸಿ ಈ ಕಾರ್ಯಕ್ರಮವನ್ನ ಬಹಳ ಸುಂದರವಾಗಿ ಸಂಘಟಿಸಿ ಅಜ್ಜೋರು ಏನ್ ಮಾಡ್ಯಾರಪ್ಪ ಅಂತಂದ್ರ ಬಹಳಷ್ಟು ಜನರನ್ನ ಹೋಗಿ ಕರಿ.
ನಿರುಪಾಧಿಕ ನಿರ್ಮಲ, ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳ. ಶಿವಧರ್ಮನಾಳದ ಕಂಬದ ಮೇಲೆ ಸುವಿವೇಕ ಹೃದಯ ಪ್ರಣತೆಯೋಳು. ಸವೇಯದ ಸದ್ಭಕ್ತಿ ರಸ ತೈಲ ಭಕ್ತಿ ರಸ ತೈಲ ದೀವಿದ ಪ್ರವಿಮಲ ಕಳೆಯಾಮ ಬತ್ತಿ ವಿಡಿದು ದಿವ್ಯ ಪ್ರವಿಮಲ ಕಳೆಯಾಮ ಬತ್ತಿ ವಿಡಿದು ದಿವ್ಯ. ಶಿವ ಮೋಕ್ಷ ಅನು ಮಾತ್ರ ಚಲನೆ ಇಲ್ಲದ ಮೋಕ್ಷ ಮಣಿಯನಿಸುವ ಶಂಭೋ ಲಿಂಗವೇ ತಾನಾದ ಚಿಂತಾಮಣಿಯನಿಸುವ ಶಂಭೋ ಲಿಂಗವೇ ತಾನಾದ. ಚಿಂತಾಮಣಿಯನಿಸುವ ಶಂಭೋ ಲಿಂಗವೇ ತಾನಾದ.